जा ऊपर लो ऊपर का ऊपर ऊपर ना जाओ बच्चे छोडोगा आ चलो चलो आ चलो बच्चे लो ನಾವು ಕೆಜಿಎಫ್ ಎಲ್ಲ ಮುಸ್ಲಿಂ ಜಮಾತವರು ಸೇರಿ ಇವತ್ತು ದಿವಸ ಇಲ್ಲಿ ಒಂದು ಕ್ಯಾಂಡಲ್ ಮಾರ್ಚ್ ಹಮ್ಮಿಕೊಂಡಿದ್ದೀವಿ ತಮ್ಮ ತಮ್ಮೆಲ್ಲರಿಗೆ ಗೊತ್ತಿರೋದು ಗೊತ್ತಿರಬಹುದು ಮೊನ್ನೆ ಮಂಗಳವಾರ ಉಗ್ರವಾರದಿಂದ ದಾಳಿ ನಡೆದು ನಡೆದಿದೆ ಸುಮಾರು ಇಪ್ಪತ್ತಾರು ಜನ ಪ್ರಾಣ ಕೊಟ್ಟಿದ್ದಾರೆ ಅದರಲ್ಲಿ ನಮ್ಮ ಕನ್ನಡಿಗವರೂ ಮೂರು ಜನ ಇದ್ದಾರೆ ಅವರು ಆತ್ಮಕ್ಕೆ ಶಾಂತಿ ಅಡಿಬೇಕಂತ ನಾವು ಇಲ್ಲಿ ಅವ್ರ ಕುಟುಂಬ ಕುಟುಂಬವರ ಜೊತೆಗೆ ನಾವು ಇದ್ದೀವಿ ಅಂತ ಹೇಳ್ತಾ ಉಗ್ರ ಭಯ ಉಪ ಉಗ್ರ ಭಯೋತ್ಪಾದಕ ಭಯ ಉಪಾಧಕರು ಯಾವತ್ತೂ ಯಾವುದು ಜಾತಿ ಮತಕ್ಕೆ ಸೇರಿದವರು ಅಲ್ಲ ಪವಿತ್ರ ಖುರಾನ್ ಇರಲಿ ಪವಿತ್ರ ಬೈಬಲ್ ಇರಲಿ ಪವಿತ್ರ ಗೀತ ಇರಲಿ ಪವಿತ್ರ ರಾಮಾಯಣ ಇರಲಿ ಯಾವುದೂ ಕೆಟ್ಟದ್ದು ಮಾಡಬೇಕು ಒಬ್ಬರಿಗೆ ಒಂದು ಹಾನಿ ಮಾಡಬೇಕು ಅಂತ ಹೇಳೋಲ್ಲ ಯಾವಾಗ ಅವರು ಒಂದು ಖುರಾನ್ಗೆ ಇರಲಿ ಬೈಬಲ್ ಇರಲಿ ಬೇರೆ ಇದಕ್ಕೆ ಇರಲಿ ಅವರು ಫಾಲೋ ಮಾಡೋಲ್ಲ ಅವರು ಆ ಜಾತಿಗೆ ಸೇರೋವರಲ್ಲ ಉಗ್ರವ್ರದ್ದು ಜಾತಿ ಬೇರೆ ಜಾತಿ ಅವರು ಯಾವ ಜಾತಿಗೆ ಮದಕನೂ ಸೇರೋವರಿಲ್ಲ ಅಂತ ಒಂದು ಹೇಳೋಕ್ಕೆ ನಾನು ಈ ಸಮಯದಲ್ಲಿ ಇಷ್ಟಪಡ್ತಾ ಇದ್ದೀನಿ ಅವರು ಈ ಘಟ್ಟ ಮಾಡಿರುವುದಕ್ಕೋಸ್ಕರ ಬರೀ ನಮ್ಮ ದೇಶನಲ್ಲ ಇಡೀ ಪ್ರಪಂಚದಲ್ಲಿ ಒಂದು ದುಃಖ ವ್ಯಕ್ತಪಡ್ತಾ ಇದ್ದಾರೆ ಹೇಗೆ ಅಂದ್ರೆ ಪ್ರವಾಸಿಗಳು ಟೂರ್ ಮಾಡೋಕೆ ತಮ್ಮ ಫ್ಯಾಮಿಲಿ ಜೊತೆಗೆ ಹೋಗಿ ಅವರು ಏನು ಆ ಕಾಶ್ಮೀರು ಸುಮಾರು ವರ್ಷದಿಂದ ಈ ಪ್ರವಾಸಿಗಳು ಹೋಗ್ತಾ ಇರಲಿಲ್ಲ ಅಲ್ಲಿ ಅದು ಈ ಟೂರಿಸ್ಟ್ ಇದು ಆಗ್ತಾ ಇರಲಿಲ್ಲ ಅಂತ ಜೊತೆಗೆ ಫ್ಯಾಮಿಲಿ ಅವ್ರಿಗೆ ಕರ್ಕೊಂಡು ಹೋಗಿದ್ರೆ ಅಮಾಯಕರಿಗೆ ಅವರು ಸುಟ್ಟುಕೊಳ್ಳಿದಾರಲ್ಲ ಸುಟ್ಟುಕೊಳ್ಳಿದ್ದಾರೆ ಸುಟ್ಟು ಆದ್ರಿಂದ ನಾನು ಈ ಈ ಶಾಂತಿ ಸಭೆಯಿಂದ ಸರ್ಕಾರಕ್ಕೆ ನಾವು ಎಲ್ಲ ಬೆಂಬಲ ಕೊಡ್ತೀವಿ ಮನವಿ ಮಾಡ್ತೀವಿ ಅವ್ರಿಗೆನು ಅದೇ ತರ ಯಾವ ತರ ಅವರು ಸುಟ್ಟುಕೊಳ್ಳಿದ್ದಾರೆ ಪ್ರಾಣ ತೆಗೆದಿದ್ದಾರೆ ಅಮಾಯಕರದ್ದು ಆ ತರ ಅವ್ರಿಗೇನು ಸುಟ್ಟುಕೊಳ್ಳಬೇಕು ಅದು ಯಾರನ್ನ ಇರಲಿ ಅವ್ರಿಗೆ ಶಿಕ್ಷೆ ಆ ಥರ ಕೊಡಬೇಕಂದ್ರೆ ಶಿಕ್ಷೆ ಆ ಥರ ಕೊಡಬೇಕಂದ್ರೆ ನಾವು ಯಾವ ತರ ಇಲ್ಲಿ ಸೇರಿದ್ದೀವಿ ಆ ತರಹ ಒಂದು ಯಾವ್ದನ್ನ ಒಂದು ಸರ್ಕಲ್ ನಲ್ಲಿ ಯಾವ್ದನ್ನ ಒಂದು ಪ್ಲೇಸ್ ನಲ್ಲಿ ಕರ್ಕೊಂಡು ಬಂದು ಅವ್ರಿಗೆ ಎಲ್ಲರ ಮುಂದೆ ಅವ್ರಿಗೆ ಶೂಟ್ ಮಾಡಬೇಕು ಬೇರೆಯವರು ಆ ತರಹದ ಒಂದು ಶಕ್ ಇದು ಮಾಡಬಾರ್ದು ಏನು ಈ ತರಹದ್ದು ಒಂದು ಘಟನೆ ಕುರುವ ಘಟನೆ ಮಾಡಬೇಕು ಅಂತ ಮಾಡಬಾರ್ದು ಆ ತರಹ ಅವರಿಗೆ ಶಿಕ್ಷೆ ಕೊಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಗೃಹ ಮಂತ್ರಿಗೆ ಮಾನ್ಯ ಪ್ರಧಾನ ಮಂತ್ರಿ ಅವ್ರಿಗೆ ಅವರು ಮಾನ್ಯ ರಾಮನಾಥ್ ರಾಜನಾಥ್ ಸಿಂಗ್ ಅವ್ರಿಗನ್ನು ಅವ್ರಿಗೆನು ನಾನು ಈ ಸಮಯದಲ್ಲಿ ಮನವಿ ಮಾಡಿಕೊಳ್ತೀನಿ ಮತ್ತು ನಾವು ಇಲ್ಲಿ ಅವರು ಕುಟುಂಬ ನಾವು ಎಲ್ಲ ಜೊತೆ ಇದ್ದೀನಿ ಈ ದುಃಖದ ಸಮಯದಲ್ಲಿ ಕಂಡೋಲೆ கேமரா பிடிச்சிட்டு விட்டு போயிருக்காங்க மேடம் கேமராவை கேமரா டிஸ்டர்ப் பண்ணாது முஸ்லிம் ஜமாத் இன்னைக்கு இந்த துக்கத்தில் இருபத்தி ஆறு எட்டு பேர் எப்போ இந்தியன் சிட்டிசன் எப்ப செத்தாங்க காஷ்மீர்ல அன்னைக்கு இருந்து நாங்க முஸ்லீம் கமிட்டி எங்க முஸ்லீம் ப்ரோக்ராம் நாங்க உங்க தூத்து துக்கத்துல எங்க முஸ்லீம் ப்ரோக்ராம் நாங்க கேன்சல் பண்ணோம் ஏன் கேட்டா அந்த குடும்பத்துல நாங்களும் ஓட்டணும் எந்த எந்த குடும்பத்துல சத்தாங்களோ அவங்களுக்குள்ள கர்நாடகால இருக்கிற முஸ்லிம்ஸ் கேஜிஎஃப்ல இருக்கிற முஸ்லீம் எல்லாரும் அந்த குடும்பத்துல கொடுக்கிறாங்க சாவச்சி அவர் பே கொடுக்க கூடாது அவன் எந்த கண்ட்ரி காரணம் இருக்கட்டும் அந்த லோபர கூட்டு வந்து சாப்பு அடிக்கணும் பீஸ் பீஸ் பண்ணோம் அந்த பீஸ் பீஸ் உலகம் பாக்கணும் ஏன் கேட்டா எந்த ஆளுங்க மேல அவன் கை வச்சானோ அவன் இந்த பூமியில வாடக்கூடாது